ನಮಸ್ಕಾರ. ಮೈನಾ ಮನದಾಳ ಅನ್ನುವ ಈ ಒಂದು ಸರೋವರದಲ್ಲಿ ಇವತ್ತು ಹೆಕ್ಕೆ ತೆರೆದು ತಮಗೆ ವಿತರಿಸ್ತಾ ಇರತಕ್ಕಂತಹ ಸುವಿಚಾರ ಸಿಂಚನ ಏನು ಅನ್ನೋದಾದರೆ, ನಮ್ಮ ಪ್ರಾಚೀನರು ಸಾವಿರಾರು ವರ್ಷಗಳಿಂದ ಅವರ ಮಕ್ಕಳಾದ ನಾವು ಸಮರ್ಪಕವಾಗಿ ಸುಖ ಸಂತಸಗಳಿಂದ ಬದುಕಬೇಕು ಅನ್ನೋದಕ್ಕೆ ಅವರು ಅನೇಕ ಪ್ರಯೋಗಗಳನ್ನು ಮಾಡಿ ಅದರ ಮೂಲಕ ನಮಗೆ ಸಾಹಿತ್ಯವನ್ನು ಬರೆದು ಸಿದ್ಧಪಡಿಸಿಕೊಟ್ಟಿದ್ದಾರೆ. ಇಂತಹ ಸಾಹಿತ್ಯಕ್ಕೆ ಶಾಸ್ತ್ರ ಅನ್ನೋ ಹೆಸರನ್ನು ನಾವು ಬಳಸ್ತೀವಿ. ಶಾಸ್ತ್ರ ಅಂತ ಯಾವುದನ್ನು ಕರಿಬಹುದು ಅಂತಂದರೆ, ಯಾವುದರಲ್ಲಿ ಮಾಡಬೇಕಾದ ವಿಧಾನಗಳನ್ನು, ಮಾಡಬಾರದ ವಿಚಾರಗಳನ್ನು ತಿಳಿಸ್ತಾರೋ, ಅಂದರೆ ಮಾಡಬೇಕಾದ್ದನ್ನು ವಿಧಿ ಅಂತನೋ ಮಾಡಬಾರದನ್ನು ನಿಷೇಧ ಅಂತನೋ ಹೇಳ್ತಾರೋ, ನಮಗೆ ಸನ್ಮಾರ್ಗವನ್ನು ತೋರಿಸ್ತಾರೋ ಅಂತಹ ಸಾಹಿತ್ಯ ರಾಶಿಯನ್ನು ಶಾಸ್ತ್ರ ಅಂತ ಕರಿತೀವಿ. ಹಾಗಾಗಿ ಈ ಶಾಸ್ತ್ರಗಳಲ್ಲಿ ಅನೇಕ ವಿಚಾರಗಳನ್ನು, ಸುವಿಚಾರಗಳನ್ನು ನಮಗೆ ತಲುಪಿಸಿ ಇಟ್ಟಿದ್ದಾರೆ. ಅದನ್ನು ನಾವು ಈಗ ಕದ ತೆರೆದು ಒಳಗೇನಿದೆ ಅಂತ ನೋಡೋದಷ್ಟೇ ನಮ್ಮ ಕೆಲಸವಾಗುತ್ತೆ. ನೋಡಿ, ನಮ್ಮ ಪ್ರಾಚೀನರು ಈ ಮನುಷ್ಯ ಈ ಲೋಕದಲ್ಲಿ ಬದುಕಬೇಕಾದ್ರೆ ಅವನಿಗೆ ಕೇವಲ ತನ್ನನ್ನು ಮಾತ್ರ ತಾನು ನೋಡಿಕೊಂಡ್ರೆ ಸಾಲದು, ಈ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಗಿಡ, ಮರ, ಬಳ್ಳಿ, ಹೂವು, ನೀರು, ನೆಲ, ಆಕಾಶ ಎಲ್ಲ ಪಂಚಭೂತಗಳು ಇದ್ದರೆ ಮಾತ್ರ ತಾನು ಇರುವುದು ಅಂತನೂ, ಅವುಗಳನ್ನು ನಾಶಪಡಿಸಿದರೆ ತಾನೂ ನಾಶವಾಗಿ ಹೋಗ್ತಾನೆ ಅನ್ನೋದನ್ನು ಬಹಳ ವರ್ಷಗಳ ನಂತರ, ಬಹಳ ಸಹಸ್ರಮಾನಗಳ ನಂತರ ಕಂಡುಕೊಂಡು ಅದನ್ನು ನಮಗೆ ತಿಳಿಸಿದ್ದಾರೆ. ಇದನ್ನೇ ನಾವು ಇವತ್ತಿನ ದಿವಸ ನಾಲೆಡ್ಜ್ ಆಫ್ ಎನ್ವಿರಾನ್ಮೆಂಟ್ ಅಂತ ಕರಿತಾ ಇದ್ದೀವಿ. ಪರಿಸರ ಪ್ರಜ್ಞೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀವಿ. ಆದರೆ ನಮ್ಮ ವೇದ ಕಾಲದಿಂದಲೂ ಪರಿಸರ ಪ್ರಜ್ಞೆಯ ಬಗ್ಗೆ ಕಾಳಜಿ ಇಟ್ಕೊಂಡು ಏನೇನು ಮಾಡಿದ್ದಾರೆ ಅನ್ನೋದನ್ನು ಇನ್ನೊಂದು ಸುವಿಚಾರ ಸಿಂಚನದಲ್ಲಿ ಸದ್ಯ ತಿಳ್ಕೊಳ್ತಾ ಹೋಗೋಣ. ಈಗ ಸದ್ಯಕ್ಕೆ ನಾವು ಈ ಒಂದು ಪಂಚಭೂತಗಳಲ್ಲಿ ಏನೇನಿದೆಯೋ ಅದರೊಳಗೆ ಈ ಭೂಮಿ ಮೇಲೆ ಬೆಳೀತಕ್ಕಂತಹ ಸಸ್ಯ ಸಂಪತ್ತನ್ನು, ವೃಕ್ಷ ಸಂಪತ್ತಿನ ಬಗೆಗೆ ಎಷ್ಟು ಅಮೂಲ್ಯ ಅನ್ನೋದನ್ನು ಹೇಳಿದ್ದಾರೆ ಅನ್ನೋದನ್ನು ಒಂದು ಸಣ್ಣ ತುಕಡಿಯ ಮೂಲಕ ಅರ್ಥ ಮಾಡ್ಕೊಳ್ಳಿ ಪ್ರಯತ್ನ ಪಡೋಣ. ನೋಡಿ, ನಾವು ಈ ಭೂಮಿ ಮೇಲಿರ್ತಕ್ಕಂತಹ ಗಿಡ ಮರ ಎಲ್ಲ, ನೆಲ ಜಲ ಎಲ್ಲದರಲ್ಲಿಯೂ ಭಗವಂತನ ಕಾಣ್ತಾ ಇದ್ದೀವಿ. ಭಗವಂತ ಬಹಳ ಪೂಜನೀಯವಾದವನು, ಗೌರವಿಸಬೇಕಾದವನು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇವುಗಳಲ್ಲೆಲ್ಲ ಭಗವಂತನ ಕಾಣ್ತಾ ಇದ್ದಾರೆ ಅಂದರೆ, ಇವುಗಳನ್ನೆಲ್ಲ ಗೌರವಿಸಿದರೆ, ಉಳಿಸಿದರೆ, ಸಂರಕ್ಷಿಸಿದರೆ ನಮ್ಮ ಸಂರಕ್ಷಣೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ದೈವತ್ವವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸದ್ಯಕ್ಕೆ ಮರಗಿಡಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಆದ್ದರಿಂದ ಮರದಲ್ಲೆಲ್ಲ ಮರಗಳಲ್ಲೆಲ್ಲ ಅತ್ಯಂತ ಪವಿತ್ರಾದ ಪವಿತ್ರವಾದ ಕೆಲವು ವೃಕ್ಷಗಳಿವೆ. ಅವು Ashwattha ವೃಕ್ಷ ಇರ್ಬೋದು, ಔದುಂಬರ ವೃಕ್ಷ ಇರ್ಬೋದು, ಬೇವಿನ ವೃಕ್ಷ ಇರ್ಬೋದು, ಮತ್ತು ಎಕ್ಕದ ಗಿಡ ಇರ್ಬೋದು. ಇವೆಲ್ಲಕ್ಕೂ ಒಂದೊಂದು ರೀತಿ ಮಹತ್ತನ್ನು ಹುಡುಕಿ ಅದನ್ನು ದೈವತ್ವವನ್ನು ಸೃಷ್ಟಿಸಿ ಸಿಂಚಿಸಿ ಹೇಳಿದ್ದಾರೆ. ಅದನ್ನು ನೋಡ್ತಾ ಹೋಗೋಣ ಒಂದೊಂದಾಗಿ. ಸದ್ಯಕ್ಕೆ ನಾವು ಇವತ್ತು Ashwattha ವೃಕ್ಷದ ಬಗ್ಗೆ ಕೆಲವು ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣ. Ashwattha ವೃಕ್ಷ ಇದೆಯಲ್ಲ, ಇದು ಭೂಮಿ ಮೇಲಿರ್ತಕ್ಕಂತಹ ಮಹಾವೃಕ್ಷಗಳ ಜೊತೆಯಲ್ಲಿ ಒಂದಾಗಿದೆ. ಆಲ, Ashwattha ಮುಂತಾದವುಗಳೆಲ್ಲ ಒಂದೇ ಜಾತಿಗೆ ಸೇರಿರುತ್ತವೆ. ಅದರಲ್ಲಿ Ashwattha ವೃಕ್ಷಕ್ಕೆ ಬಹಳ ಪೂಜ್ಯವಾದ ಪವಿತ್ರವಾದ ಸ್ಥಾನವನ್ನು ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಯಾತಕ್ಕಪ್ಪ ಕೊಟ್ಟಿದ್ದಾರೆ ಅಂದರೆ, ಸುಮ್ಮನೆ ಏನೋ ದೊಡ್ಡದಾಗಿ ಕಾಣ್ತಾ ಇದೆ, ಬಡ್ ಬಂಡವಾಗಿದೆ, ಅದಕ್ಕೋಸ್ಕರ ಕೊಡಲಿಲ್ಲ. ಅದರೊಳಗಿರ್ತಕ್ಕಂತಹ ಅಂತಸತ್ವವನ್ನು ಹುಡುಕಿ ಹೊರತೆಗೆದು ಅದನ್ನು ಅಧ್ಯಯನ ಮಾಡಿ ಸಂಶೋಧಿಸಿ ಯಾವ ಗಿಡದಲ್ಲಿ ಏನೇನು ಹೆಚ್ಚು ಸುವಿಧಗಳಿದೆಯೋ ಅದನ್ನು ಮಾತ್ರ ಗುರುತಿಸಿದ್ದಾರೆ. ನೋಡಿ, ಹೊರಗಡೆಯಿಂದ ನೋಡುವಾಗ ನಮಗೇನೇನೋ ಕಾಣುತ್ತೆ. ನಾವು ಎಲ್ಲೋ ಹೋಗಿದ್ದ ಜಾಗಕ್ಕೆ ಒಂದಕ್ಕೆ ಹೋಗಿ ಅದನ್ನು ಹುಡುಕ್ತೀವಿ, ಒಂದು ವಸ್ತು ಸಿಗುತ್ತೆ. ಆ ವಸ್ತು ಸಿಕ್ಕಿದಾಗ ಅದನ್ನು ನಾವು ಶೋಧನೆ ಅಂತ ಕರಿತೀವಿ. ನಾವು ಶೋಧಿಸಿದ ವಸ್ತು ಅದು ಅಂತ ಹೇಳ್ತೀವಿ. ಆದರೆ ಶೋಧನೆಗೂ ಸಂಶೋಧನೆಗೂ ಏನು ವ್ಯತ್ಯಾಸ ಅಂದರೆ, ನಾವು ಶೋಧಿಸಿದ ವಸ್ತುವನ್ನು ಬಾಹ್ಯವಾಗಿ ಗುರುತಿಸುವುದು ಶೋಧನೆ. ಆದರೆ ಆ ವಸ್ತುವಿನ ಅಂತತ್ವವಾಗಿ ಪ್ರವೇಶ ಮಾಡಿ ಅದರೊಳಗಿನ ಹಿನ್ನೆಲೆಗಳನ್ನು ತಿಳ್ಕೊಳ್ಳೋದಿದೆಯಲ್ಲ, ಇದನ್ನೇ ಸಂಶೋಧನೆ ಅಂತ ಕರೀತಾರೆ. ಹಾಗಾಗಿ ನಮ್ಮ ಪೂರ್ವಜರು ಮಹಾವೃಕ್ಷವಾದ ಅಶ್ವತ್ಥವನ್ನು ಮಹಾ ದೈವತ್ವ ಅಂತ ಸೇರಿಸಲಿಲ್ಲ, ಅದರೊಳಗಿರ್ತಕ್ಕಂಥ ವಸ್ತುವನ್ನು ಗುರುತಿಸಿದ್ದಾರೆ. ಅದನ್ನೇನು ಅಂತ ಈಗ ನಾವು ಸ್ವಲ್ಪ ನೋಡೋಣ. ನೋಡಿ, ನಾನು Ashwattha ಮರದ ಕೆಳಗೆ ಹುಟ್ಟಿದವ. Ashwattha ಮರದ ಕೆಳಗೆ ನನ್ನ ಮಕ್ಕಳು, ನನ್ನ ಸಂಸಾರ ಎಲ್ಲ ಸಂಪನ್ನಗೊಂಡಿದ್ದು. ಮೈಸೂರಿನ ನಾನು ಹೇಳ್ ಹೇಳ್ತಾ ಇರ್ತೀನಿ ಆಗಾಗ, ಒಂಟಿಕೊಪ್ಪಲಿನಲ್ಲಿ ಮಾರುತಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ನನ್ನ ತಂದೆ ಅರ್ಚಕರಾಗಿದ್ದರು. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲೇ. ಆ ದೇವಸ್ಥಾನದ ಆವರಣದಲ್ಲಿ ಒಂದು ಬೃಹತ್ತಾದ ಶತಮಾನ ದಾಟಿದ ಒಂದು Ashwattha ವೃಕ್ಷವಿದೆ, ಅರಳಿ ಮರ. ಆ ಅರಳಿ ಮರದ ನೆರಳಿನಲ್ಲಿ, ಅರಳಿ ಮರದ ಗಾಳಿಯಲ್ಲಿ ನಾನು ಆಮ್ಲಜನಕವನ್ನು ಹೇರಿ ಪಡೆದವನಾದ್ದರಿಂದ ಅದರ ಬಗ್ಗೆ ನಾನು ಕಣ್ಣಾಡಿಸ್ತಾ ಇದ್ದಾಗ ಅದರ ಕೆಳಗಡೆ ಅನೇಕ ನಾಗರ ಕಲ್ಲುಗಳನ್ನು ಪ್ರತಿಷ್ಠೆ ಮಾಡುವುದು, ಮತ್ತು ಅದನ್ನು ಆವಾಗವಾಗ ಜನರು ಬಂದು ಪ್ರತಿನಿತ್ಯವೂ ಆ ಪರಿಸರವನ್ನು ಸುತ್ತಿ ಅದನ್ನು ಪ್ರದಕ್ಷಿಣೆ ಮಾಡ್ತಾ ಆ ಒಂದು ಪೂಜೆಯನ್ನು ಮಾಡುವುದು ಅನ್ನ ನೋಡ್ತಾ ಇದ್ದೆ ಬಾಲ್ಯದಿಂದಲೂ. ಆಗ ನಮ್ಮ ತಂದೆ ಆ ದೇವಸ್ ಆ ದೇವರನ್ನ ಅಂದರೆ ಆ Ashwattha ವೃಕ್ಷವನ್ನು ಆರಾಧಿಸಬೇಕಾದ್ರೆ ಒಂದು ಶ್ಲೋಕವನ್ನು ಹೇಳ್ಕೊಟ್ಟಿದ್ರು. ಆ ಶ್ಲೋಕವನ್ನು ಎಲ್ಲರೂ ಹೇಳ್ತಾ ಹೇಳ್ತಾನೆ ಆ ಒಂದು ವೃಕ್ಷವನ್ನು ಪ್ರದಕ್ಷಿಣೆ ಮಾಡ್ತಾರೆ. ಆ ಶ್ಲೋಕ ಇದೆಯಲ್ಲ, ಅದು ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ Vishnu ರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೇ ನಮಃ ಅಂತ. ಇದನ್ನ ಯಾತಕ್ಕೆ ಹೇಗೆ ಹೇಳಿದ್ರು ಅಂದರೆ, ಆ ವೃಕ್ಷದಲ್ಲಿ ಮೂಲದಲ್ಲಿ brahma ಇದ್ದಾನಂತೆ, ಮಧ್ಯದಲ್ಲಿ Vishnu ಇದ್ದಾನಂತೆ, ಹಾಗೆ ತುದಿಯಲ್ಲಿ shiva ಇದ್ದಾನಂತೆ. ಈ ಮೂರೂ ದೇವತೆಗಳ ಆವಾಸ ಸ್ಥಾನವಾದ್ದರಿಂದ ಇದನ್ನ ವೃಕ್ಷ ರಾಜ ಅಂತ ಕರಿಬೇಕು ಅಂತ ಹೇಳ್ತಾರೆ.
ನೋಡಿ, ಈ ವೃಕ್ಷರಾಜನಿಗೆ ಮತ್ತೊಂದು ಹೆಸರಿದೆ, ಅದನ್ನು ಬ್ರಹ್ಮಾಶ್ವತ್ಥ ಅಂತ. ಈ ಅರಳಿ ಮರಕ್ಕೆ Ashwattha ವೃಕ್ಷ ಅನ್ನೋದು ಸಂಸ್ಕೃತದ ಹೆಸರು. ಈ ಅಶ್ವತ್ಥವನ್ನ ಬ್ರಹ್ಮಾಶ್ವತ್ಥ ಅಂತ ಕರೀತಾರೆ. ಯಾತಕ್ಕೆ ಬ್ರಹ್ಮಾಶ್ವತ್ಥ ಕರೀತಾನೆ? ಬ್ರಹ್ಮನೂ ಇದ್ದಾನೆ, Vishnu ಇದ್ದಾನೆ, ಶಿವನೂ ಇದ್ದಾನೆ. ಇವಾಗ ಬರೀ ಬ್ರಹ್ಮನೊಬ್ಬನ ಹೆಸರಿನಲ್ಲಿ ಯಾಕೆ ಕರೀತಾರೆ ಅಂದರೆ, ಇಲ್ಲಿರ್ತಕ್ಕಂತಹ brahma ಅನ್ನುವ Trimurti ಗಳಲ್ಲಿ ಒಬ್ಬನ ಹೆಸರಿನಲ್ಲಿ ಇದನ್ನು ಕರೀತಾ ಇಲ್ಲ. ನಾವು ಈ ಹಿಂದಿನ ಸಿಂಚನಗಳಲ್ಲಿ brahma ಅಂದರೆ ಏನು, ಎಲ್ಲದಕ್ಕೂ ಮಿಗಿಲಾದ parabrahma ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಅದರ ಮೂಲಕ ಹೇಳೋದಾದರೆ ಈ ವೃಕ್ಷವನ್ನ ಸೃಷ್ಟಿಕರ್ತನಾದ ಬ್ರಹ್ಮನಿಗೆ ಹೋಲಿಸಿಲ್ಲ, brahma Vishnu ಮಹೇಶ್ವರರ ಸಂಯುಕ್ತ ರೂಪವಾದ ಪರಬ್ರಹ್ಮಕ್ಕೆ ಹೋಲಿಸಿದ್ದಾರೆ. ಅಂದರೆ Ashwattha ವೃಕ್ಷದಲ್ಲಿ ಮೂರೂ ದೇವತೆಗಳು ಅಡಗಿರ್ತಕ್ಕಂಥ parabrahma ತತ್ವ ಅಡಗಿದೆ ಅಂತ ಹೇಳಿ ಅದನ್ನು ವೃಕ್ಷರಾಜ ಅಂತ ಕರೀತಾರೆ. ಸರಿ, ನಾನು ಆಗಲೇ ಹೇಳಿದ ಹಾಗೆ ಏನೋ ದೊಡ್ಡದಾಗಿ ಕಾಣಿಸ್ತಾ ಇದೆ, ಇದನ್ನು ಒಂದು ದೈವತ್ವ ಅಲ್ಲ. ಅದನ್ನು ಒಳಗಡೆ ಹೆಕ್ಕಿ ಇವರು ಅದನ್ನು ಗುರುತಿಸಿ ನೂರಾರು ವರ್ಷಗಳ ಪ್ರಯೋಗದ ಮೂಲಕ ಅದರ ಒಂದು ಫಲವನ್ನು ಕಂಡುಕೊಂಡಿದ್ದಾರೆ. ಅದನ್ನೇನು ಅಂತ ನಾವೀಗ ನೋಡೋಣ. ನೋಡಿ, ಭಾರತೀಯ Sanatana ವೈದ್ಯ ಪದ್ಧತಿ ಇದೆಯಲ್ಲ, ಇದನ್ನು ಆಯುರ್ವೇದ ಅಂತ ಕರೀತಾರೆ. ಈ ಆಯುರ್ವೇದದಲ್ಲಿ Ashwattha ವೃಕ್ಷದ ಬಗ್ಗೆ ಬಹಳ ಮುಖ್ಯವಾದ ಆರೋಗ್ಯಕರ ವಿಚಾರವನ್ನು, ಔಷಧೀಯ ಗುಣವನ್ನು ಹೊರತೆಗೆದು ಅದನ್ನು ವಿವರಿಸ್ತಾರೆ. ಅದರಲ್ಲಿ ಹೇಳಿರುವುದರ ಪ್ರಕಾರ ಈ ಒಂದು Ashwattha ವೃಕ್ಷದ ಮೂಲ ಇದೆಯಲ್ಲ, ಬೇರು ಇದೇ ಮೇಲಿದೆಯಂತೆ. Ashwattha ವೃಕ್ಷದ ಕೊಂಬೆಗಳು ಕೆಳಗಡೆ ಇದೆಯಂತೆ. ಇದು ತಳಕಂಬಳಕ್ಕಾಗಿ ಗಿಡ ಇಲ್ಲಿ ನೆಡಲ್ಪಟ್ಟಿದೆಯಂತೆ. ಈ ವಿಚಾರವನ್ನು ಮೊದಲಿಗೆ ನಾವು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಈ ವಿಷಯವನ್ನು ಹೇಳ್ತಾನೆ. ಆಗ ಊರ್ಧ್ವ ಮೂಲಮಧ ಶಾಖಂ Ashwattha ಪ್ರಾಹುರವ್ಯಯಂ ಅಂತ ಹೇಳ್ತಾನೆ. ಅಂದ್ರೆ ಈ Ashwattha ವೃಕ್ಷ ಇದೆಯಲ್ಲ, ಬೇರೆ ಬೇರೆ ಗಿಡಗಳನ್ನು ನಾವು ನೋಡ್ತೀವಲ್ಲ, ಹಾಗೆ ಮೇಲೆ ಕೊಂಬೆಗಳು ಕೆಳಗಡೆ ಬೇರುಗಳು ಇರ್ತಲ್ಲ, ಹಾಗಲ್ಲ. ಈ Ashwattha ವೃಕ್ಷದಲ್ಲಿ ಕೆಳಗಡೆ ಇರ್ತಕ್ಕಂಥದ್ದೇ ಕೊಂಬೆಗಳು, ಮೇಲೆ ಕಾಣಿಸ್ತಕ್ಕಂಥದ್ದೇ ಬೇರುಗಳು ಅಂತ ಹೇಳ್ತಾರೆ. ಅಂದರೆ ಮೇಲಿನ ಬೇರುಗಳಿಗಿಂತ ವಿಶಾಲವಾಗಿ ಬೃಹತ್ತಾಗಿ ಹರಡಿರುತ್ತಂತೆ ಈ ವೃಕ್ಷ. ಅದಕ್ಕೆ Ashwattha ವೃಕ್ಷಕ್ಕೆ ವಿಶೇಷವಾದ ಸ್ಥಾನ ಇದೆ. ಈ Ashwattha ವಿಶ್ ವೃಕ್ಷ ಹೇಗೆ ಅರ್ಥ ಮಾಡ್ಕೊಳ್ಳಿಕ್ಕಾಗದಂತಹ ಜಟಿಲವಾದ ವಿಚಾರವೋ ಹಾಗೆಯೇ ನಮ್ಮ ಬದುಕು ಅನ್ನೋದು ಕೂಡ ಜಟಿಲವಾದ ವಿಚಾರ ಅಂತ ಬದುಕಿಗೆ ಹೋಲಿಸಿ Ashwattha ವೃಕ್ಷವನ್ನು ಭಗವಾನ್ ಶ್ರೀಕೃಷ್ಣ ಹೇಳ್ತಾ ಹೋಗ್ತಾನೆ. ಹಾಗಾಗಿ ಈ Ashwattha ವೃಕ್ಷದಲ್ಲಿ ಅವ್ಯಯ ಅಂತ ಕರೀತಾರೆ. ಕೃಷ್ಣ ಭಗವಂತರ ಅದರಲ್ಲಿ ಹೇಳುವಾಗ Ashwattha ಪ್ರಾಹುರವ್ಯಯಂ ಅಂತ ಕೊನೆಯಲ್ಲಿ ಮುಗಿಸ್ತಾನೆ. ಅವ್ಯಯ ಅಂದರೆ ಅವ್ಯಯ ಅಂದರೆ ಹೇಳ ವಿವರಿಸಲಿಕ್ಕಾಗದ, ಗುರುತಿಸಲಿಕ್ಕಾಗದ, ಅದನ್ನು ಬಿಡಿಸಲಾಗದ ಒಂದು ಒಗಟಿನಂತಹ ಒಂದು ವಿಶೇಷವನ್ನ ಅವ್ಯಕ್ತ ಅಂತ ಕರೀತಾರೆ, ಅವ್ಯಯವು ಅಂತ ಕರೀತಾರೆ. ನೋಡಿ, ಭಗವಾನ್ ಮಹಾವಿಷ್ಣುವಿಗೆ ನಮ್ಮ ಪೂರ್ವಜರು ಅವ್ಯಕ್ತಂ ಪರಮವ್ಯಯಂ ಅಕ್ಷರಂ ಪರಮವ್ಯಯಂ ಅಂತ ಕೂಡ ಹೇಳ್ತಾರೆ. ಅಂದರೆ ಅಕ್ಷರ ಅಂದರೆ ಕ್ಷರ ಅಂದರೆ ನಾಶವಾಗ್ತಕ್ಕಂಥದ್ದು, ಅಕ್ಷರ ಅಂದರೆ ನಾಶವಾಗದ್ದು. ಅದರಿಂದ ಮಹಾವಿಷ್ಣು ನಾಶವಾದವನು, ಆದಿ ಅಂತ್ಯರಹಿತವಾದವನು, ಶಾಶ್ವತನು ಅಂತ ಹೇಳುವಾಗ ಅದನ್ನು ನಾವು ಅವ್ಯಯ ಅಂತ ಹೇಳ್ತೀವಿ. ಅಂದರೆ ಗುರುತಿಸಕ್ಕಾಗೋದಿಲ್ಲಿದ್ದು ಅಂತ.
ಗುರುತಿಸೋದು ಅಂದ್ರೆ ಏನು ಅಂದರೆ, ಈ ಸಂಸ್ಕೃತ ಭಾಷಾಭ್ಯಾಸಿಗಳಿಗೆ ಅದರ ಪರಿಚಯ ಇರುತ್ತೆ. ನಾವು ಯಾವುದೇ ಒಂದು ಪದವನ್ನು ಗುರುತಿಸ್ತೀವಿ. ರಾಮಃ ಅನ್ನೋ ಒಂದು ಪದವನ್ನು ಹೇಳಬೇಕಾದ್ರೆ ಇದನ್ನು ಗುರುತಿಸಪ್ಪ ಅಂತ ಮೇಷ್ಟ್ರು ವಿದ್ಯಾರ್ಥಿ ಕೇಳ್ತಾರೆ. ಆಗ ಅವನು ರಾಮ ಶಬ್ದ, ಅಕಾರಾಂತ, ಪುಲ್ಲಿಂಗ, ಪ್ರಥಮ ವಿಭಕ್ತಿ, ಏಕವಚನ ಅಂತ ಐದು ಅಂಶಗಳನ್ನು ಇದಕ್ಕೆ ಆರೋಪಿಸ್ತಾರೆ. ಆದರೆ ಇನ್ನು ಕೆಲವು ಪದಗಳಿರುತ್ತೆ, ಆ ಪದಗಳಿಗೆ ಲಿಂಗವೂ ಇಲ್ಲ, ವಚನವೂ ಇಲ್ಲ, ವಿಭಕ್ತಿಯೂ ಇಲ್ಲ ಅಂತ ಮೊದಲೇ ಇಲ್ಲ. ಅದು ಯಾವಾಗಲೂ ಬದಲಾಗುತ್ತೆ. ಈ ರಾಮ ಅನ್ನೋ ಶಬ್ದ ರಾಮ ರಾಮೋ ರಾಮಾಹ, ಹೇ ರಾಮ ಹೇ ರಾಮೋ ಹೇ ರಾಮಾಹ ಅಂತ ಬದಲಾಗುತ್ತೆ. ಅಂದರೆ ರಾಮನಿಗೆ, ರಾಮನಿಂದ, ರಾಮನಲ್ಲಿ ಅಂತೆಲ್ಲ ಆಗ್ತಾ ಹೋಗುತ್ತೆ. ಆದರೆ ಕೆಲವು ಪದಗಳು ಆಗ ಅಂತ, ತದಾ ಅನ್ನೋದು ಒಂದು ಅವ್ಯಯ. ಆಗ ಅನ್ನೋದು ಆಗಲೇ, ಒಂದಾಗ, ಎರಡಾಗ, ಮೂರಾಗ, ಅಥವಾ ಆಗನಿಂದ ಆಗಿದ, ಆ ಥರದ್ದೆಲ್ಲ ಬದಲಾಗಕ್ಕೆ ಸಾಧ್ಯವಿಲ್ಲ. ಆಗ ಅನ್ನೋ ಒಂದು ಪದವನ್ನು ನಾವು ಅವ್ಯಯ ಅಂತ ಕರಿತೀವಿ. ಇರಲಿ. ಹಾಗಾಗಿ ಬಿಡಿಸಲಾಗದ ಒಗಟನ್ನ ಅವ್ಯಯ ಅಂತ ಕರಿತೀವಿ. ಆದ್ದರಿಂದ Ashwattha ಕೂಡ ಬಿಸಿಲ ಬಿಡಿಸಲಾಗದ ಒಗಟು, ಅಂತಹ ಅದ್ಭುತ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಈಗ ವಿಚಾರಕ್ಕೆ ಬರೋಣ. ಯಾತಕ್ಕೋಸ್ಕರವಾಗಿ ಇದನ್ನು ನಾವು ಬೃಹತ್ತಾದ ಒಂದು ಮಹತ್ತಾದ ವಿಶೇಷವಾದದ್ದು ಅಂತ ಗುರುತಿಸಿದ್ದಾರೆ ಅಂತ ಅನ್ನೋದಾದರೆ, ನೋಡಿ, ವೈದ್ಯಕೀಯ ಪದ್ಧತಿಯಲ್ಲಿ ಮಕ್ಕಳಾಗದೇ ಇರತಕ್ಕಂತಹ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗುವ ಶಕ್ತಿಯನ್ನು ಉದ್ದೀಪನಗೊಳಿಸಲಿಕ್ಕೋಸ್ಕರವಾಗಿ ಈ Ashwattha ವೃಕ್ಷದ ಬೇರುಗಳನ್ನು ತೆಗೆದು ಅದರಿಂದ ಕಷಾಯವನ್ನು ಮಾಡಿ ಗೃಹಿಣಿಯರಿಗೆ ಕೊಡ್ತಾರಂತೆ. ಅದರಿಂದ ಮಕ್ಕಳನ್ನು ಪಡೆಯುವ ಸಾಧ್ಯತೆಗಳು ಹೆಚ್ಚಾಗ್ತಾ ಹೋಗುತ್ತಂತೆ. ಮಕ್ಕಳನ್ನು ಪಡೆಯುವುದು ಅಂದರೆ ಸೃಷ್ಟಿಯಾಗುವುದು. ಸೃಷ್ಟಿಯಾಗೋ ಕೆಲಸ ಯಾರ ಕೆಲಸ? ಬ್ರಹ್ಮನ ಕೆಲಸ. ಅದರಿಂದ ಬೇರುಗಳನ್ನು ತಗೊಂಡು ನಾವು ಸೃಷ್ಟಿಯಾಗೋ ಕೆಲಸಕ್ಕೆ ಪ್ರಯತ್ನ ಮಾಡಿದಾಗ ಬೇರಿನಲ್ಲಿ ಏನಿರಬೇಕು? ಬ್ರಹ್ಮನ ಸೃಷ್ಟಿ ಶಕ್ತಿ ಇರಬೇಕು. ಹಾಗಾಗಿ ಬೇರಿನಲ್ಲಿ ಮೂಲೇ brahma ವಸತಿ ಭಗವಾನ್ ಅಂತ ಕರೀತಾರೆ. ಮೂಲತೋ ಬ್ರಹ್ಮರು ರೂಪಾಯ. ಹಾಗೆಯೇ ಮತ್ತೊಂದು ವಿಧದಲ್ಲಿ ಅಂದರೆ ನಮ್ಮ ಆರೋಗ್ಯ ವರ್ಧಿಸಲಿಕ್ಕೋಸ್ಕರ, ನಮ್ಮ ಶಕ್ತಿ ಹೆಚ್ಚಾಗಲಿಕ್ಕೋಸ್ಕರ ಈ Ashwattha ಮರದ ಬುಡವನ್ನು ಬಿಟ್ಟು ಮಧ್ಯದ ಕಾಂಡದಿಂದ ತಗೊಟೆಯನ್ನು ಅಂದರೆ ಚಕ್ಕೆಯನ್ನು ತೆಗೆದು ಅದರಲ್ಲಿ ಕಷಾಯವನ್ನು ಮಾಡಿ ಮನುಷ್ಯನಿಗೆ ಕೊಟ್ಟಾಗ ಮನುಷ್ಯನ ಆರೋಗ್ಯ ಹೆಚ್ಚು ವರ್ಧಿಸುತ್ತಂತೆ. ಹಾಗಾಗಿ ಅಸ್ತಿತ್ವಕ್ಕೆ, ಸ್ಥಿರತೆಗೆ ಸಹಕಾರ ಮಾಡ್ತಕ್ಕಂತಹ ದೇವ ಯಾರು? ಈ ವೃಕ್ಷದಲ್ಲಿ ಮಧ್ಯದಲ್ಲಿರ್ತಕ್ಕಂತಹ ವೃಷ್ Vishnu. ಆದ್ರಿಂದ ಈ ಗುಣವನ್ನು ಹೊಂದಿರತಕ್ಕಂತಹ ಈ ಮರದ ಮಧ್ಯಭಾಗದಲ್ಲಿ Vishnu ಇದ್ದಾನೆ ಅಂತಲೂ. ಇನ್ನು ಕೊನೆಯದು ಅಂದರೆ ವೃಕ್ಷ ರಾಜ ಅಂತ ಕರೆಯೋದಕ್ಕೆ ಮುಂಚೆ ನಾವು ಹೇಳ್ತೀವಲ್ಲ, ಅಗ್ರತಃ ಶಿವರೂಪಾಯ ಅಂತ, ತುದಿಯಲ್ಲಿ shiva ಇದ್ದಾನೆ. ಯಾತಕ್ಕೆ ಅಂದರೆ ಶಿವನ ಕೆಲಸ ಲಯ, ಈ ಪ್ರಪಂಚವನ್ನು ಮುಕ್ತಾಯಗೊಳಿಸುವುದು, ಇಲ್ಲವಾಗಿಸುವುದು. ಹೊಸದೊಂದರ ಹುಟ್ಟಿಗೆ ಹಳನೆ ಇಲ್ಲವಾದಾಗಲೇ ಮಾತ್ರ ಸಾಧ್ಯ. ಈ ಬದಲಾವಣೆಯಲ್ಲಿ ಮಹತ್ತರವಾದ ಪಾತ್ರ ಶಿವನ ಕೈಲಿದೆ. ಆದ್ದರಿಂದ shiva ವಿನಾಶಕಾರಿ. ಇಲ್ಲಿ ಯಾವುದಾದರೂ ಗೃಹಿಣಿ ಗರ್ಭ ಧರಿಸಿಬಿಟ್ಟು ಆ ಗರ್ಭ ಬೇಡದ್ದು, ಒಲ್ಲದ ಗರ್ಭ ಆದಾಗ, ನಮ್ಮ ಮಕ್ಕಳು ಬೇಡ ಅಂತಾಗಲಿ ಅಥವಾ ಬೇರೆ ಯಾವುದೋ ರೀತಿಯಲ್ಲಿ ಗರ್ಭ ಧರಿಸಿದ್ದೀವಿ ಇದು ಬೇಡ ಅಂತ ಅನ್ನುವಾಗಲಿ, ಗರ್ಭಪಾತ ಆಗಲಿಕ್ಕೆ ಈ ಅರಳಿ ಮರದ ಚಿಗುರುಗಳನ್ನು, ತುದಿಯಲ್ಲಿರ್ತಕ್ಕಂಥ ಚಿಗುರುಗಳನ್ನು ತೆಗೆದು ಅದರಲ್ಲಿ ಕಷಾಯ ಮಾಡಿ ಕೂಡಿಸಿದ್ರೆ ಗರ್ಭಪಾತವಾಗುತ್ತಂತೆ. ಅಂದರೆ shiva ಈ ಒಂದು ನಿರ್ನಾಮ ಮಾಡ್ತಕ್ಕಂತಹ, ಲಯ ಮಾಡ್ತಕ್ಕಂತಹ ಕೆಲಸವನ್ನ ಆ ಗಿಡದ ತುದಿ ಮಾಡ್ತಾ ಇರೋದ್ರಿಂದ shiva ಅಲ್ಲಿ ಇದ್ದಾನೆ, ಅದಕ್ಕೆ ಈ ಕೆಲಸ ಆಗ್ತಾ ಇದೆ ಅಂತ ಹೇಳ್ತಕ್ಕಂಥ ಮಹತ್ತರವಾದ ಸಂಶೋಧನಾತ್ಮಕವಾದ ವಿಚಾರವನ್ನ ಈ ವೃಕ್ಷದ ಬಗ್ಗೆ ಕಂಡುಕೊಂಡಿದ್ದಾರೆ ಮತ್ತು ಬಳಸ್ತಾ ಇದ್ದಾರೆ ನೂರಾರು ವರ್ಷಗಳಿಂದ. ಹಾಗಾಗಿ Ashwattha ವೃಕ್ಷವನ್ನ ಬ್ರಹ್ಮಾಶ್ವತ್ಥ ಅನ್ನೋದಕ್ಕಾಗ್ಲಿ ಅಥವಾ ವೃಕ್ಷ ರಾಜ ಅನ್ನೋದಕ್ಕಾಗ್ಲಿ ಏನು ಕಾರಣ ಅನ್ನೋದನ್ನ ನಾವು ಇವತ್ತಿನ ಮನದಾಳದ ಸರೋವರದೊಳಗೆ ಇಳಿದು ಅದರಿಂದ ಹೆಕ್ಕಿ ತೆಗೆದು ಸಿಂಚನವನ್ನು ಮಾಡಿ ಹಂಚ್ಕೊಳ್ತಾ ಇದ್ದೀವಿ. ಹಾಗಾಗಿ ಈ Ashwattha ವೃಕ್ಷದ ಬಗ್ಗೆ ಇರತಕ್ಕಂತಹ ಈ ದಿವ್ಯವಾದ ಶ್ಲೋಕವನ್ನು ಮತ್ತೊಂದು ಸಲ ಹೇಳಿ ನಮ್ಮ ಮನದಾಳದ ಮಾತುಗಳನ್ನು ಮುಗಿಸೋಣ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ Vishnu ರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ.